ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my YouTube channel. ಬೆಳಗ್ಗೆನೇ ಎದ್ಬಿಟ್ಟು ರಂಗೋಲಿ ಹಾಕಿದ್ದೀನಿ ಪುಟ್ಟದಾಗೆ. ಇಲ್ಲಾಂದರೆ ಅವನು ಖುಷಿ ಪಾಪು ಹೊಸ್ಲತ್ರ ಬಂದೆಲ್ಲ ಹಾಳು ಹಾಳು ಮಾಡಿಬಿಡ್ತಾನೆ. ಬೆಳಗ್ಗೆ ಅವ್ನು ಖುಷಿ ಹಾಕೊಂಡು ನನ್ನ ಜೊತೆಗೆ ಎದ್ದಿದ್ದ. ದಿನಾಗ್ಲೂ 8 ಗಂಟೆ ಹಿಂಗೆ ಈ ಥರ ಎದ್ದೇಳ್ತಾನೆ. ಆದರೆ ಬೆಳಗ್ಗೆ ಬೇಗ ಎದ್ದಿದ್ದ. ಹಂಗಾಗಿ ಅವನಿಗೆ ಛತ್ರಿ ಓಪನ್ ಮಾಡಿಕೊಟ್ಬಿಟ್ಟು ಆಟ ಆಡೋಕ್ಬಿಟ್ಟು ನಾನು ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆದರೂ ಅವನು ಕೈಯ ಪಿಯ ಕೈಯ ಪಿಯ ಅಂತ ಸೌಂಡ್ ಮಾಡ್ತಾನೆ ಇದ್ದ. ನನ್ನ ಜೀವನ್ಗೆ ಟೈಮ್ ಆಗಿಬಿಡುತ್ತೆ ಅಂತ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಮಾಡಿದೆ ಅಷ್ಟೇ ಜೀವನ ರೆಡಿ ಆಗಿಬಿಟ್ಟು ಬಂದ. ಎರಡು ಇಡ್ಲಿ ಹಾಕ್ಕೊಟ್ಟೆ ಅವನಿಗೆ ತಿನ್ನೋಕ್ಕೆ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಎರಡು ಇಡ್ಲಿ ಹಾಕ್ಕೊಟ್ಟಿದ್ದೀನಿ. ಮಧ್ಯಾಹ್ನ ಟಿಫನ್ಗೆ ಅಂತ ಮೂರು ಇಡ್ಲಿ ಹಾಕೋಣ ಅಂತ ಅದು ಹಂಗೆ ಓಪನ್ ಮಾಡಿ ಇಟ್ಟಿದ್ದೀನಿ. ನನಗೆ ಚಪಾತಿ ಮಾಡಿ, ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ, ಜವಳಿಕಾಯಿ ಪಲ್ಯ ಮಾಡಿ ಇಟ್ಕೊಂಡೆ. ಆಮೇಲೆ ಸ್ವಲ್ಪ ಇದನ್ನು ಬೆಳಗ್ಗೆ ಮಧ್ಯಾಹ್ನಕ್ಕೆ ಅಂತಂದ್ಬಿಟ್ಟು ಬೆಂಡೆಕಾಯಿ ಎತ್ತಿಟ್ಕೊಂಡಿದ್ದೀನಿ ಸಾರು ಮಾಡೋಕ್ಕೆ. ಮಿಕ್ಸಿ ನೋಡಿದೆ, ಮಿಕ್ಸಿ ಫುಲ್ ಗಲೀಜಾಗಿತ್ತು. ಹಂಗಾಗಿ ಸ್ವಲ್ಪ ಮಿಕ್ಸಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪೇಸ್ಟ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪೇಸ್ಟು ಸ್ವಲ್ಪ ಸೋಪು, ಪಾತ್ರೆ ತೊಳಿತೀವಲ್ಲ ಆ ಸೋಪ್ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಭಾಳ ಕರೆ ಎಲ್ಲ ಕಟ್ಕೊಂಡ್ಬಿಟ್ಟಿತ್ತು ಅದರೊಳಗಡೆ. ನಾನು ತುಂಬ ದಿನದಿಂದ ಕ್ಲೀನ್ ಮಾಡಿರಲಿಲ್ಲ. ಒಂದು ಸ್ವಲ್ಪ ಖುಷಿ ಹಠ ಮಾಡ್ತಾನೆ ಇರ್ತಾನಲ್ಲ, ಹಂಗಾಗಿ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಂಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಒಂದು ವೇಸ್ಟ್ ಬ್ರಷ್ ಬರುತ್ತಲ್ಲ, ಅದರಲ್ಲಿ ನೀಟಾಗಿ ಈ ಥರ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದ್ರೆ ಕ್ಲೀನ್ ಆಗುತ್ತೆ. ಲಾಸ್ಟಲ್ಲಿ ನೋಡಿ ಈ ಥರ ಕಾಣಿಸುತ್ತೆ. ನೀಟಾಗಿ ಕ್ಲೀನ್ ಆಯಿತು. ಇನ್ನೂ ಕ್ಲೀನ್ ಮಾಡ್ತಾಯಿದ್ದೆ, ಅವ್ನು ಬಿಡ್ತಾನೆ ಇರಲಿಲ್ಲ. ಎಳೆಯೋನು ಬಂದು ಬಂದು ಕಾಲತ್ರ ನಿಂತ್ಕೊಂಡು ಎಳಿತಾನೆ ಇರ್ತಿದ್ದ. ಮಧ್ಯಾಹ್ನ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ.